ಮಗ ಚೆನ್ನಾಗಿದ್ದೀವ? ಹ್ಞೂ ಚೆನ್ನಾಗಿನಿ ಕಣಪ್ಪ, ನೀನು ಚೆನ್ನಾಗಿದ್ದೀಯಾ ಅಮ್ಮ? ಚೆನ್ನಾಗಿದ್ದೀಯಮ್ಮ? ಹ್ಞೂ ಚೆನ್ನಾಗಿನಿ ಕಣವ. ಹ್ಞೂ ಯಾಕೆ ಹಿಂಗೆ ಸೊರ್ಗೋಗಿದೀಯೇ? ಲೈ ಕುತ್ಕೋ, ನಾ ಚೆನ್ನಾಗವಳೆ, ನಮ್ಮ ಮನೆಗಿಂತ ಇಲ್ಲೇ ಚೆನ್ನಾಗವಳೆ, ಸೊರ್ಗೋಗಿದ್ದಾಳಂತೆ. ಅದೇನಂತ ಅಡಿಯೋ ಕಣಪ್ಪ. ಅಯ್ಯೋ ಆ ಥರ ಏನಿಲ್ಲ ಕಣಮ್ಮ, ಯಾಕಮ್ಮ ಸೊರ್ಗೋಗನೆ, ಚೆನ್ನಾಗಿವ್ನಿ ಅಲ್ಲ? ಚೆನ್ನಾಗಿವ್ನಿ. ಮಗ ಎಲ್ಲ ಮನ್ಗದೆ ಮಗ. ಹ್ಞೂ ಎತ್ಕೊ ಬರ್ತೀನಿ ತಡ್ರಿ, ಸುಮ್ಮನಿರವ, ಸುಮ್ಕಿ ಸುಮ್ಕಿರ್ ಮನೆ ಕಳಿ. ಹ್ಞೂ ಸರಿ ಬಿಡು, ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ. ಅಯ್ಯೋ ಕಾಫಿ ಹೆಂಗಾರೆ ಅಲ್ಲಿ, ನನಗಂತೂ ಮಗ ಕಣ್ಣು ಕಟ್ತಂಗೆ ಇದೆ ಕಣ್ ಮಗ ನೀನು. ಅದಕ್ಕೆ ನೋಡ್ಕೊಂಡು ಹೋಗೋದಂತ ಬಂದೆ. ಎಲ್ಗೋದ? ಅವು ಕೆಲ್ಸಕ್ಕೆ ಹೋಗವ್ರೆ. ಕೆಲ್ಸಕ್ಕೆ ಹೋಗಿದ್ದಾನ? ಸುಮಾರಾಗಿ ನೋಡ್ಕೊಂಡನ? ಹ್ಞೂ ಚೆನ್ನಾಗವ್ರೆ ಕಣಮ್ಮ, ಚೆನ್ನಾಗಿ ನೋಡ್ಕೊತವ್ರೆ. ಏನಿಲ್ಲ, ಎಲ್ಲ ಸಾಮಾನು ಸರಂಜು ಏನೋ ತಂದಾಕ್ತಾರೆ, ಏನು ಬೇಕು ಏನೋ ತಂದು ಕೊಡ್ತಾರೆ, ಊಟ ಮಾಡ್ಕೊಂಡು ಚೆನ್ನಾಗಿವ್ನಿ. ಮಾತಾಡ್ತಾ ಇದೆಯಾ ಇಲ್ವೋ ಈಗಲೂ? ಹಂಗೇನಿಲ್ಲ ಕಣಪ್ಪ, ಹ್ಞೂ ಚೆನ್ನಾಗಿವ್ನಿಲ್ಲ. ಸರಿ ಸರಿ ಆಯಿತು, ಹಂಗಿರವ. ಸುಮ್ಮನೆ ನೀನು ರಗಳೆ ರಾಮಾಯಣ ಮಾಡ್ಕೋಬೇಡ. ಅಲ್ಲ ಕಲೆ, ಅದೆಲ್ಲ ಸರಿಯಾಗಿ ಮಾತಾಡಕ್ಕಿಲ್ಲ, ರಾತ್ರಿ ಹೊತ್ತು ಮನೆಗೆ ಬರೋಕ್ಕಿಲ್ಲ, ಹಂಗೆ ಹಿಂಗೆ ಅಂತಿದ್ದೆಲ್ಲ, ಈಗ ಬಂದಾನ? ಅವೆಣ್ಣು ಹೇಳ್ತಾ ಇಲ್ವಾ ಚೆನ್ನಾಗಿವಿ ಅನ್ಬಿಟ್ಟು, ಅದ್ರ ಮಧ್ಯದಲ್ಲಿ ಏನಂಗೆ ಅದು ಮಾತಾಡಿದ್ದೆ ಮಾತಾಡಿ ಸುಮ್ಮನೆ ಕುತ್ಕೊಳ್ಳದೆ. ಅದು ಯಾವ ಮಾತಾಟ ಕೇಳಿಯೋ ಕಣಪ್ಪ. ಏನೋ ಅವತ್ತೊಂದು ದಿವಸ ಡ್ಯೂಟಿ ಇತ್ತು, ನೈಟ್ ಡ್ಯೂಟಿ ಅನ್ಕ ಉಳ್ಕೊಂಡಿದ್ರು, ಈಗಲೂ ಉಳ್ಕೊಂಡಿದಾರ. ನಿನ್ನ ಆಯ್ಕಿಲ್ಲ ಕಣವ ನಿಮ್ಮ ಕುಟೆ, ಮನೆಗೆ ಬರೋಕೆ ಅಲ್ವಾ ಅಲ್ದಾರೆ. ಏನೋ ಹೆಣ್ಣು ಅಚ್ಚುಕಟ್ಟಾಗಿ ಇರೋದನ್ನ ಅದ್ಗೆಡ್ಸ್ಬೇಡ ಸುಮ್ಕಿರು, ಇಲ್ದ ಹೋದ್ನೆಲ್ಲ ಸೃಷ್ಟಿ ಮಾಡ್ಬಿಡ್ತಾಳೆ ಇವಳೊಳೆ. ಅಯ್ಯಪ್ಪ ಸುಮ್ನಿರಪ್ಪ ಅಮ್ಮ, ಏನಿಲ್ಲ ಸುಮ್ಕಿರಿ ಈಗ. ಈಗ ಏನಿಲ್ಲ, ಮೊದಲು ನನಗೆ ಆ ಥರ ಏನಿಲ್ಲ ಕತೆ. ಅವತ್ತೇ ಅವತ್ತು ಒಂದೇ ದಿವಸ ಹೋಗಿದ್ದು, ನಾನು ಹೇಳಿದ್ನಲ್ಲ ನಿಮಗೆ, ಅವತ್ತು ಒಂದೇ ದಿವಸ ಹೋಗಿದ್ದು, ನೈಟ್ ಡ್ಯೂಟಿಗೆ ಏನು ಹೋಗ್ಲಿಲ್ಲ. ಅದೇನೋ ಫ್ರೆಂಡ್ ಏನೋ ಅದು ಯಾವುದೋ ಫಂಕ್ಷನ್ ಇತ್ತು ಅಂದ್ಬಿಟ್ಟು ರಜಾ ಹಾಕಿರಂತೆ. ನನ್ನ ಬದಲು ನೀನು ಹೋಗು, ಇನ್ನು ಅನ್ಸ್ಬೇಕಾರೆ ನೀನು ರಜಾ ತಗೊಳ್ಳಿ, ನಿನ್ನ ಕೆಲಸ ನಾನು ಮಾಡ್ತೀನಿ ಅಂತ ಅಂದಿದ್ರಂತೆ. ಅದಕ್ಕೋಸ್ಕರ ಅಷ್ಟೇ ಕತೆ ಬಿಡಮ್ಮ, ಆ ಥರ ಏನೂ ಇಲ್ಲ ಕಣ. ಅದಕ್ಕೆ ಕಣವ ನನಗಂತುವೇ ಇತ್ತಾಗ ದಿಗ್ಲು, ನಿಮ್ಮ ಅಪ್ಪ ಬೇರೆ ನಿಮ್ಮ ಅಜ್ಜಿ ಮಾತು ಕಟ್ಕೊಂಡು ಫೋನ್ ಕಿತ್ಕೊಬಿಟ್ನ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣ್ಮಗ. ಇವತ್ತು ನಿಮ್ಮ ಅಜ್ಜಿ ಇತ್ತಿತ್ತಿಲ್ಲ, ಬುಂಡಮ್ಮನೂರ್ಗೆ ಹೋಗೋಳೆ, ಅದಕ್ಕೆ ಬಂದೆ. ಓ ಯಾಕಲ್ಗೆ? ಮಿಲ್ಟ್ರಿದ ಆಕಾಶ ಬಂದನಲ್ಲ ನೋಡ್ಕೊಬರಕ್ಕೆ ಅಂತ ಹೋಗಿರೋದು. ಅವ್ರಿಗೆ ಸ್ವಂತ ಮೊಮ್ಮಕ್ಳ ಬಗ್ಗೆ ಅಷ್ಟು ಆಸೆ ಇಲ್ಲ, ಕಂಡವ್ರ ಬಗ್ಗೆನೇ ಅಷ್ಟು ಆಸೆ ಇರೋದು. ಕೂತ್ಗಳೇ ಬಾಯಿ ಮುಚ್ಕೊಂಡು ಏನಮ್ಮ ಏನು ನಮ್ಮ ಮಕ್ಳುಗಳಿಗೇನು ಕಮ್ಮಿ ಮಾಡಿಲ್ಲ ಕತೆ, ಏನು ಕಮ್ಮಿ ಮಾಡಿರೋದು, ಸುಮ್ಮನೆ ಇಲ್ದೋದೆ ನಮ್ಮ ಬೋಳು ಬೇಡ. ಓ ಅಪ್ಪ ಇರಪ್ಪ, ಫೋನ್ ಮಾಡ್ತೀನಿ ಅವ್ರಿಗೆ. ಏ ಬಿಡವ ಬೇಡ, ಏ ಬಂದಿದ್ದೀರಿ ಅಂತೀನಿ ತಡಪ್ಪ. ಏ ಬರ್ತಾರಲ್ಲ ಬಿಡವ, ಎಷ್ಟೊತ್ತು ಬಂದರು ಎಷ್ಟೊತ್ತು ಬಂದರು ಏನೋ ತಡ್ರಪ್ಪ ಮಾಡ್ತೀನಿ. ಸರಿ ಆಯ್ತು ಮಾಡವ. ಹಲೋ
ಹಲೋ,
ಅಪ್ಪನ ಅಮ್ಮನೂ ಬಂದವ್ರೆ, ಈಗ ಬಂದ್ರು ಕಣ್ರಿ.
ಓ ಎಷ್ಟೊತ್ತಿನಲ್ಲಿ ಬಂದರು? ಹ್ಞೂ ಸರಿ ಸರಿ ಆಯಿತು. ಏನಾದ್ರು ಕಾಫಿ ಟೀ ಏನಾದ್ರು ಕೊಡ್ತಾರೋ ಬರ್ತೀನಿ, ಮಟನ್ ಚಿಕನ್ ತಗೊಂಡು.
ಹ್ಞೂ ಸರಿ ಆಯಿತು, ಅದಕ್ಕೆ ಮಾಡಿದೆ.
ಹಾಂ ಹಾಂ ಒಂದು ಕೆಲಸ ಮಾಡು, ಮಟನ್ ಅಂಗಡಿ ಅದಲ್ಲ ಅಲ್ಲಿಗೆ ನಿಮ್ಮ ಅಪ್ಪನ ಕಳಿಸು, ನಾನು ಫೋನ್ ಮಾಡಿ ಹೇಳಿರ್ತೀನಿ, ಇಸ್ಕೊಬರ್ಲಿ. ನಾನು ಒಂಚೂರು ಲೇಟ್ ಆಯ್ತದೆ ಬರೋದು.
ಹ್ಞೂ ಕೇಳ್ತೀನಿ ತಡೀರಿ. ಅಪ್ಪ ಅಲ್ಲಿ ಕ್ರಾಸಲ್ಲಿ ಅಲ್ಲಿ ಮಟನ್ ಅಂಗಡಿ ಅದಲ್ಲ, ಅಲ್ಲಿ ಹೋಗ್ಬೇಕಂತೆ, ಫೋನ್ ಮಾಡಿ ಹೇಳಾರಂತೆ. ಏ ಬೇಡ ಬೇಡ, ಯಾವ ಮಟನ್ ಬೇಡ ಚಿಕನ್ ಬೇಡ, ಹೋಗ್ಬೇಕು, ಉಳ್ಕೊಳಕ್ಕಾಗಿಲ್ಲ ಸುಮ್ಕಿರು, ಗೊತ್ತಾಯ್ತು ನಮಗೆ ಮಗ, ಕುತ್ಕೊಳಕ್ಕಾಗಿಲ್ಲ ಕಣ, ನಿಂದ ಅಮ್ಮ ನಿನ್ನ ಕಾಲ್ ಕಟ್ಕೊತೀನಿ, ಟೈಮ್ ಆಯ್ತದ ಅಲ್ಲಿ ದನಕರ, ಇನ್ನೂ ನಾವು ದನಕರ ಬಿಟ್ಟಿಲ್ಲ.
ಏ ಹೋಗಿ ಕೇಳು ನಿಖಿತಾ, ಅಲ್ಲಿ ಫೋನ್ ಮಾಡಿ ಮಾಡ್ತೀನಿ ಈಗ. ಹೋಗ ಕೇಳು, ಹೋಗಿ ಕೇಳು, ಹೋಗಿ ಕೇಳು, ಈಗ ಕಟ್ ಮಾಡ್ತೀನಿ, ಹೋಗಿ ಕೇಳು. ಹಾಗೆ ಕಳ್ಸಾರ ಊಟ ಮಾಡ್ಕೊಂಡು ಹೋಲತ್ತೆ, ತಟ ತಟ ಮಾಡೋ ಬರ್ತೀನಿ ನಾನು ಇನ್ನೊಂದು ಅರ್ಧ ಗಂಟೆ, ಸ್ವಲ್ಪ ಕೆಲಸ ಮುಗ್ದಿಲ್ಲ ಇನ್ನೂ, ಮುಗಿಸ್ಕೊ ಬರ್ತೀನಿ. ಅಷ್ಟಕ್ಕೆ ಅಡುಗೆ ಮಾಡ್ತೀರ ನೀನು. ಮಟನ್ ಎಷ್ಟು ಕೆ ಜಿ ಕೇಳನೆ?
ಒಂದು ಕೆ ಜಿ ಸಾಕ್ತದ ಬಿಡಿ.
ಒಂದು ಕೆ ಜಿ ಸಾಕಾಕಿಲ್ಲ, ಒಂದುವರೆ ಕೆ ಜಿ ಮಟನ್, ಒಂದು ಕೆ ಜಿ ಚಿಕನ್ ಹೇಳ್ತೀನಿ.
ಮಾಡು.
ಏ ಉಳ್ಕೊಳಕ್ಕಿಲ್ವಂತೆ, ಇಲ್ಲೇ ತಿಂತಾರೆ ಬಿಡಿ, ಬೇಡ ಒಂದು ಕೆಜಿ ತಗೊಂಬನ್ನಿ ಸಾಕು.
ಸುಮ್ಮನೆ ಮಾಡು ನೀನು, ಮಾಡು, ಅಲ್ಲಿ ಕೊಟ್ಟು ಕಳ್ಸೋಕಾಯ್ತದೆ. ಊರಿಗೆ ತಗೊಂಡೋಗ್ಲಿ, ಊಟ ಮಾಡ್ಕೊಂಡು ಒಂದು ಟೈಮು ತಗೊಂಡೋಗ್ಲಿ. ನಿಮ್ಮ ಅದಕ್ಕೆ ಪ್ರೆಗ್ನೆಂಟ್ ಅಲ್ವಾ, ತಗೊಂಡೋಗ್ಲಿ.
ಅಯ್ಯೋ ಅವ್ರು ಇಲ್ವಂತೆ ಕಣ್ರಿ, ಅದಕ್ಕೆ ಇಲ್ವಂತೆ.
ಏ ಸರಿ, ಅವ್ರು ಏನಾರು ಮಾಡ್ಕೊಳ್ಳಿ, ಕಳ್ಸಲ್ಲಿ ನಿಮ್ಮ ಅಪ್ಪನ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ ಬಿಡು. ಓ, ಹೋಗಪ್ಪ, ಅವ್ರಿಗೆ ಫೋನ್ ಮಾಡಿದಾರಂತೆ. ಅಯ್ಯೋ ಈಗ ಬೇಡ ಬೇಡ ಅಂಬರ್ಸ್ಕೊಳ್ರಿ ಅಂತಿತ್ತವ, ಗೊತ್ತಾಯ್ತದೆ ಕಣ್ ಮಗ, ಸುಮ್ಮನೆ ಹೋಗಪ್ಪ, ಬೇಜಾರು ಮಾಡ್ಕೊತಾರೆ. ಹ್ಞೂ ಸರಿ ಕಣ್ ಮಗಳೇ. ಅವ್ವ ನಂಗೆ ಈಗ ಒಂಥರ ಮನ್ಸು ಸಮಾಧಾನ ಆಯ್ತು. ಏ ನಿಮ್ಮಮ್ಮ ಏನು ಕತೆ ಏನು, ನನ್ನ ಮಗಳನ್ನ ಉಳ್ಸಿದನೋ ಸಾಯಿಸಿದನೋ ಏನು ಓಸಿ ಅಲ್ಲ ಕಣ್ ಮಗ, ತಲೆ ತಿಂದಾಕ್ಬಿಟ್ಲು. ಈಗ ಅಚ್ಚುಕಟ್ಟಾಗಿಲ್ವಾ, ಒಂಥರ ಅರ್ಥನೇ ಮಾಡ್ಕೊಳಕ್ಕಿಲ್ಲ ಕತ್ತಾಕ್ಳು. ನೀವಿಬ್ರು ಗಂಡು ಬಿಟ್ಟು ಮಾತಾಡಕ್ಕೆ ಇಲ್ಲ ಅವರು, ಅದೇನು ಮಾಡಿದಾನೋ ಏನೋ ಅಂತಿದ್ಲು. ನಿಜ ಹೇಳವ, ನಿಜವಾಗ್ಲೂ ಚೆನ್ನಾಗವಂತಾನೆ. ಈಗ ಮಾತಾಡ್ನಿಲ್ವಪ್ಪ, ಚೆನ್ನಾಗವ್ರೆ ಕಣಪ್ಪ, ಚೆನ್ನಾಗವ್ರೆ ಕತ್ ಹೋಗ್ತಾರ ಈಗ. ಸರಿ ಆಯ್ತು, ತಗೋಬತ್ತೀನಿ ತಡವ. ಮತ್ತೆ ಓದ್ಲಂತೆ ಮಾಡ್ಬಿಡ್ಬೇಕು. ಒಲೆ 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 ಇನ್ನೊಂಚೂರು ಕಾಯಿ ತುರ್ಕೊಡಲೆ. ಸರಿ ಆಯ್ತು, ಹೋಗಿ ತರೋಗಿ. ಅಲ್ಲ ಕಣವ, ಏನು ಕತೆ ನಿಂದು, ಮಾತಾಡೋಣ, ಸುಮ್ಮನೆ ನಾಟಕ ಆಡ್ತಿದೀಯೋ? ಇಲ್ಲ ಕಣಮ್ಮ, ಮಾತಾಡ್ತಾರೆ. ನನಗೆ ಹುಷಾರಿಲ್ದಾನೆ ಮನ್ಗಿದೆ, ಎಲ್ಲ ಹುಸಿ ಚೆನ್ನಾಗಿ ಸೋಕಂಡೆ ನೋಡಿಲ್ಲ. ಆಗ ನನಗೆ ಒಂಥರ ಬೇಜಾರಾಗೋಯ್ತು. ನಾನು ಹಂಗೂ ಒಂದು ಆರು ಗಂಟೆ ಮಾತು ಆಡಿತಿಲ್ಲ, ಊಟನೂ ಇಕ್ತಿತ್ತಿಲ್ಲ, ಅವ್ರ ಬಟ್ಟೆನೂ ಒಗಿತಿತ್ತಿಲ್ಲ, ಅವ್ರವ್ರೆ ಒಕ್ಕತ್ತಿದ್ರು. ಹುಷಾರಿಲ್ದಾನೆ ಮನ್ಗಿದೆ, ಆಗ ಭಾಳ ಪ್ರೀತಿಯಿಂದ ನೋಡ್ಕೊಂಡ್ರು. ಆಗ ನನಗೆ ಹೊಟ್ಟೆ ಉರ್ತೋಯ್ತು. ಅದಕ್ಕೆ ಚೆನ್ನಾಗಿವಿ, ಏನಿಲ್ಲ ಈಗ. ಹಂಗೆ ಅನ್ಕೊಂಡು ಜಾಸ್ತಿ ಸದ್ರ ಕೊಡ್ಬೇಡ ಅವನಿಗೆ, ಎಷ್ಟರಲ್ಲಿ ಇಡ್ಬೇಕು ಅಷ್ಟರಲ್ಲಿ ಇಡು. ಅವನ್ನ ಅವ್ನ ಗನದಾರಿ ಕೆಲ್ಸಕ್ಕೆ ಬಾಯಲ್ಲಿ ಮುನ್ನಾಕ ಅವ್ನು ಮಾಡಿದ ಕೆಲ್ಸಕ್ಕೆ ಇವತ್ತು ಅಪ್ಪನ ಮನೆ ಬಿಡಂಗಾಯ್ತು ನೀನು. ಅಯ್ಯೋ ಎಲ್ಲ ಸರಿ ಆಯ್ತದೆ ಬಿಡಮ್ಮ, ಇನ್ನೇನು ಮಾಡೋಕ್ಕಾಯ್ತದೆ. ಆಗ ಚೆನ್ನಾಗಿ ಅವನ್ ತಾನೇ. ನನಗಂಟುವೇ ನಿಖಿತಾ, ನೀನೇನಾರು ಅನ್ಕೋ, ನನಗೆ ಒಸಿ ಅಲ್ಲ ಕಣವ. ಅಯ್ಯಪ್ಪ, ನನಗೆ ಅದೇ ಒಂದು ಗಾಬರಿ, ಹೆಂಗೇನು ಕನಸು ಕೆಟ್ಟ ಕೆಟ್ಟ ಕನಸೆಲ್ಲ ಬೀಳೋದು. ನನ್ನ ಮಗಳು ಏನು ಎಂತ ಅನ್ಕೊಂಡು. ಏನಿಲ್ಲ ಬಿಡು, ಚೆನ್ನಾಗಿ ಕತೆ, ನೀನು ಟೆನ್ಷನ್ ಮಾಡ್ಕೊಬೇಡ, ಸುಮ್ಕಿರು. ಸರಿ ಕಣವ, ಆಯಿತು. ಇನ್ನೇನು? ಇನ್ನೇನು ಅದಕ್ಕೆ ಚೆನ್ನಾಗಿದ್ದದ. ಅವಳಿಗೇನು ಅಳ್ಕೊಂಡಿದ್ದದ, ಹೋಗ ಆಲೆ ನಾಲ್ಕು ದಿವಸ ಆಗದೆ ಕಣವ, ಹೋಗಿ ಅಪ್ಪನ ಮನೆ ಕುಂತವಳೆ. ಹಾ, ಅಪ್ಪನ ಮನೆ ಕೂತಿದ್ದದು, ಮಾತಾಡ್ತಿತ್ತಿಲ್ವಲ್ಲಮ್ಮ ಈಗ ಒಂದಾದ್ರ? ಅಯ್ಯೋ ಅದೇ ಇವಳು ತಂಗೆ, ಏನು ಇವಳು ತನು ತನು ಗೊತ್ತಲ್ಲ ನಿನಗೆ? ಹ್ಞೂ ಗೊತ್ತು ತನು. ಬಸ್ರಿ ಆಗ್ಬಿಟ್ಟಿದ್ಲಂತೆ ಮದ್ವೆಕಿಂತ ಮುಂಚೆಗೆ ಅವನು ಯಾವನ್ಗೋ. ಅವನಿಗೆಲ್ಲ ವರಿಸಾನೆ ಓಡಾಡ್ಕೊಂಡು ಹುಡ್ಕಿ ತಡ್ಕಿ ಮದುವೆ ಮಾಡಿದ್ದು. ಅದಕ್ಕೆ ಆಗಿಂದ ಚೆನ್ನಾಗವನೇ. ನಾಲ್ಕು ದಿವಸ ಆಯಿತು ಬಂದು ಅವನೇ ಹೇಳ್ಬಿಟ್ಟು ಹೋಗಿದ್ದ. ನಿಂತಿತ್ತಿಲ್ಲ, ಹೊಲ್ತಕ್ಕೆ ಹೋಗಿದೆ. ಆಗ ಬಂದು ಹೇಳದ್ನಂತೆ, ಹೇಳ್ಬಿಟ್ಟು ಹೋಗಿದ್ನಂತೆ. ಅದಕ್ಕೆ ಕರ್ಕೊಂಡೋಗಿ ಬುಟ್ಟಿ ಆಲೆ ವಾ ನಾಲ್ಕೈದು ದಿವಸ ಆಗದೆ ಇನ್ನೂ ತಿರುಗಿ ನೋಡಿಲ್ಲ. ಅಲ್ಲೇ ಅವಳೆ ಮಳ್ಳಿ ಹಂಗೆ. ಒಂದು ಕೆ ಏನು ಒಂದು ಕೆಲಸ ಮಾಡಂಗಿಲ್ಲ, ಎಲ್ಲ ಹುಚ್ಚು ಬಂದಂಗಾಗದೆ ಮನೆಯೊಳಗೆ ಕಣ್ಮಗ. ಎಲ್ಲ ನಾನೇ ಮಾಡ್ಕೊಂಡು ಸಾಯ್ಬೇಕು. ನಿಮ್ಮ ಅಜ್ಜಿ ಏನು ಮಾಡಕ್ಕಿಲ್ಲ. ಇವನು ಆಕಾಶ ಬಂದಂತೆ ಮಿಲ್ಟ್ರಿಂದವ, ಅವ್ನು ನೋಡಕ್ಕೆ ಹೋಗಾಳೆ. ಕಂಡವ್ರ ಮಕ್ಕಳು ಅಂದರೆ ಬಾಯ್ ಬಿಟ್ಕೊಂಡು ನೋಡಕ್ಕೆ ನಿಂತ್ಕೊತಾಳೆ ನಿಮ್ಮ ಅಜ್ಜಿ. ಅಯ್ಯೋ ಬಿಡು, ಏನಾರು ಮಾಡ್ಕೊಳ್ಳಿ ಅಮ್ಮ, ಸುಮ್ಮನಿರಮ್ಮ. ಸುಮ್ಮನೆ ಹೊಟ್ಟೆ ಉರಿ ಮಾಡಕ್ಕೆ ಹೋಗ್ಬೇಡ ನೀನು ಯಾರ ಬಗ್ಗೆನೂ. ನಾವು ಸುಮ್ಮನೆ ನಾವು ಮನ್ಸಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ದು ಕಣಮ್ಮ. ನಿಜವಾಗ್ಲೂ ನಾವು ಎಷ್ಟು ಒಳ್ಳೆತನದಲ್ಲಿ ಇರ್ತೀವೋ ಅಷ್ಟೇ ಒಳ್ಳೇದು. ನನಗೆ ಈಗ ಅದೇ ಅರ್ಥ ಆಗಿರೋದು ನನಗೆ ನಿಜವಾಗ್ಲೂ.
ಮೊದಲೆಲ್ಲ ನನಗೆ ನನ್ನ ಜೀವನ ನಾನೇ ಹಾಳು ಮಾಡ್ಕೊತಿದ್ದೆ. ಈಗ ಹೆಂಗೋ ನಿನ್ನ ಹಳಿ ಮೈನ್ ಕೊಟ್ಟು ಮಾತಾಡ್ಕೊಂಡು ನಿಮ್ಮದೇ ಇವನಿ. ನೀನು ಅಷ್ಟೇ, ಯಾರನ್ನೂ ಇಷ್ಟ ಮಾಡ್ಕೊಳಕ್ಕೆ ಹೋಗ್ಬೇಡ ಕಣಮ್ಮ. ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರು. ಯಾವಳನ್ನು ಮಾತಾಡ್ಸಕ್ಕಿಲ್ಲ ನಾನು ಕಣಮ್ಮ. ನನಗೆ ನನ್ನ ಮನ್ಸಲ್ಲಿ ಎಷ್ಟು ಮಟ್ಟಿಗೆ ನನಗೆ ಮನ್ಸು ನೋಯ್ತದೆ ನಿನ್ಗೆ ಏನು ಗೊತ್ತು? ಅಲ್ಲ, ಫೋನ ಕಿತ್ಕೊಬಿಟ್ರಲ್ಲ ಮಗ ಯಾರ ಸೇರ್ಕೊಂಡು. ಆ ನಿಮ್ಮ ಅಪ್ಪ ಮಾತು ಚಾಡಿ ಮಾತು ಕಟ್ಕೊಂಡು ಫೋನ್ ಕಿತ್ಕೊಬಿಟ್ನಲ್ಲ. ನಾನು ಫೋನಲ್ಲಿ ಮಾತಾಡಿದ್ರೆ ಏನಾಯ್ತಿತ್ತು ನೀನು ಕುಟೆ? ನಾನೇನು ಬೇರೆ ಕುಟ್ಟು ಮಾತಾಡಕ್ಕೆ ಹೋಯ್ತಿದ್ದೆ? ನನ್ನ ಮಗಳು ಕುಟೆ ನನಗೆ ಫೋನಲ್ಲಿ ಮಾತಾಡಕ್ಕೆ ಕೊಡ್ನಿವಲ್ಲ, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಹೇಳು ನೀನೇ ತಾನು. ನಿಖಿತ, ನಿಮ್ಮ ಅಪ್ಪೇನು ಕಮ್ಮಿ ಅಲ್ಲ ಕಣವ. ಅವನು ಮಾತು ಕಟ್ಕೊಂಡು ಕಟ್ಕೊಂಡು ಯಾವ ಥರವ ಈ ಅಪ್ಪ ದೇವ್ರೇ ಭಗವಂತ. ಅವ್ನ ದುರಂಕಾರನೇ ಕಮ್ಮಿ ಆಗಿತ್ತಿಲ್ಲ ಕಣವ. ಅವ್ನ ದುರಂಕಾರಕ್ಕೆ ಬೆಂಕಿ ಕನ್ನ ಏನು ಅನ್ಕೊಬಿಟ್ಟಿದೀಯ ಅವನ್ನ? ನಾನು ಸಾಮಾನ್ಯದವನು ಅನ್ಕೊಂಡಿದ್ದೀನಿ ನಿಮ್ಮ ಅಪ್ಪನ್ನ. ಅವ್ವ ಅವ್ವ ಅವ್ವ, ಅವನಲ್ಲಿರೋ ವಿಷ ಯಾರಲ್ಲೂ ಇಲ್ಲ ಕಣ್ಮಗ. ಅಯ್ಯೋ ಬಿಡಮ್ಮ, ಏನಾರು ಮಾಡ್ಕೊಳ್ಳಿ ಸುಮ್ಮನೆ. ನೀನು ಅದ್ರ ಬಗ್ಗೆ ಎಲ್ಲ ಇದು ಮಾಡ್ಕೊಬೇಡಮ್ಮ. ನನ್ನ ಮಾತು ಕೇಳು. ಅವ್ನು ಸುಮ್ಮನೆ ಎಲ್ಲರ ಕೊಟ್ಟು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರು. ಸುಮ್ಮನೆ ಅವ್ರನ್ನ ಇವ್ರನ್ನ ಇಷ್ಟ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಕಣಮ್ಮ. ಸುಮ್ಮನಿರು. ಈಗ ಅಜ್ಜಿ ಯಾರಿಗೋಸ್ಕರ ನಮಗೋಸ್ಕರ ತಾನು ಇಷ್ಟೆಲ್ಲ ಮಾಡಿದ್ದು. ಹೆಂಗೋ ನನಗೆ ತಿರ್ಗಿ ಇನ್ನೊಂದು ಅವಕಾಶ ಕೊಟ್ಟಿದ್ದೆ ಹೆಚ್ಚು. ಹೆಂಗೋ ಅವಕಾಶ ಸಿಕ್ಕದೆ. ಸುಮ್ಮನೆ ನಗ್ನಗಿತ್ತವ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರೋದು ಕಲಿ. ಸುಮ್ಮನೆ ಬೇಡದೆಲ್ಲ ಇದು ಮಾಡ್ಕೋಬೇಡ. ಅಯ್ಯೋ, ನಂದು ಏನು ನಡೆಯಕ್ಕಿಲ್ಲ ಹೋಗವ ಅಲ್ಲಿ. ನಂದು ಏನು ನಡ್ದದ ಮಗ, ಏನು ನಡೆಯಕ್ಕಿಲ್ಲ. ನನ್ನ ನನ್ನ ಲೆಕ್ಕಕ್ಕೂ ತಕೊಂಡಿಲ್ಲ ಯಾರುವೆ. ಏನು ಬಟ್ಟೆ ಒಂದು ಹಾಕ್ಕೊಡ್ತೀನಿ ಅವಳಿಗೆ. ಅವಳಿದ್ರೆ ಈಗ ಎಲ್ಲ ಕೆಲಸ ನಾನೇ ಮಾಡ್ಕೊಂಡು ಸಾಯ್ಬೇಕು. ಏನಾರು ಕೆಲಸ ಮಾಡಲಿ ಅವ್ರಿಗೇನು, ಅವ್ರು ಆರಾಮಾಗಿ ಜಾಲಿಯಾಗ ಅವ್ರೆ ತಿರಿಕೊಂಡು ನಿಂತಾಳೆ ಊರೂರ. ನಾನು ಇಲ್ಲಿ ಜೀತ ಮಾಡಬೇಕು. ಏನು ಮಾಡಿ ಹೇಳು ಅಮ್ಮ. ಅಲ್ಲಿ ಕಂಡವ್ರ ಮನೆ ಪಾತ್ರೆ ಬೆಳ್ಕೊಂಡು ಕಂಡವ್ರ ಮನೆ ಬಟ್ಟೆ ಹಾಕೊಂಡು ನಿಂತಿತ್ತಿಲ್ಲ ನೀನು. ಅದಕ್ಕಿಂತ ಏನಾಗಿದ್ದದ ಈಗ? ಸುಮ್ಮನೆ ಅಚ್ಚುಕಟ್ಟಾಗಿರಮ್ಮ ನೀನು, ಹಂಗೆ ಆಡ್ಬೇಡ. ಕಂಡವ್ರ ಮನೆ ಜೀತ ಮಾಡಿದ್ರು ನೆಮ್ಮದಿಯಾಗಿದೆ. ಸುಮ್ಮನಿರ್ ಮಗ. ನೀನು ಹೇಳ್ತೀಯ ನೀನು ನಮ್ಮ ಮನ್ಸಲ್ಲಿ ಎಷ್ಟು ನೋವು ಅದೇ ಅಂತ ನಿನ್ಗೆ ಏನು ಗೊತ್ತು? ನಂತವು ಏನನ್ನ ಒಂಥರ ಲೆಕ್ಕಕ್ಕೆ ಇಲ್ಲ ಕಣ್ ಮಗ. ನಾನು ಮನೆ ಒಳಗೆ ಬೀಗ ಬಿಗ್ಲೆಸ್ ಎಲ್ಲನೂ ಕಿತ್ಕೊಂಡು ಯಾವ ಥರ ನನ್ನ ಲೆಕ್ಕಕ್ಕಿಲ್ದಂಗೆ ಮನೆ ಒಳಗೆ ಯಾವ ಥರ ಮಾಡೋರೆ ಗೊತ್ತಾ? ಯಾವ ಒಂದು ಸೋಪ್ ತಗೋಬೇಕಾದ್ರು ನಿಮ್ಮ ಅಜ್ಜಿ ಕೇಳಬೇಕು, ಒಂದು ಸೋಪಿನ ಪುಡಿ ತಗೊಳ್ಬೇಕಾದ್ರು ನಿಮ್ಮ ಅಜ್ಜಿ ಕೇಳಬೇಕು. ನನಗೆ ಹೆಂಗೆ ಅನ್ಸಕ್ಕಿಲ್ಲ. ಅಯ್ಯೋ ಕೇಳಿದ್ರು ಕೇಳುವೆ, ಸುಮ್ಕಿರು ಬಾಯಿಗ. ಅಪ್ಪ ಬರ್ತದೆ ಬಾ, ಅಡುಗೆ ಮಾಡೋದು. ಆಮೇಲಿಂದ ಊಟ ಗೀಟ ಮಾಡ್ದಾಗೆ ಗೊತ್ತಾಯ್ತದೆ ಅಂದ್ಬಿಟ್ಟು ಹಂಗೆ ಹೊಂಟೋದಿರಿ. ಬಮ್ಮ, ಅಡುಗೆ ಮಾಡ್ತೀನಿ. ಹ್ಞೂ ನಡಿಯವ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.